ಇದ್ರು ಒಂದು ಮಾತು ನನಗೆ ಜ್ಞಾಪಕ ಬರುತ್ತೆ. ಲೀಲಾ ಸೇಠ್ ಅಂತ ಚೀಫ್ ಜಸ್ಟಿಸ್ ಇದ್ರು. ಅವಾಗ ಒಂದು ಇಂಟರ್ವ್ಯೂ ಮಾಡುವಾಗ ಆಕಾಶವಾಣಿಯಲ್ಲಿ ಅವ್ರು ಏನು ಹೇಳಿದ್ರು ಅಂತಂದರೆ, ನೋಡಿ, ಯಾವಾಗ ಇವಾಗ ಮಹಿಳೆಗೆ ಸಮಾನ ಹಕ್ಕು ಬಂದಿದೆ ನಿಮ್ಮ ಆಸ್ತಿನಲ್ಲಿ, ಹಾಗಾಗಿ ಇವತ್ತು ಏನಿದ್ರು ನಾವು ವರದಕ್ಷಿಣೆಯನ್ನು ಬಿಡಬೇಕು, ಆಸ್ತಿಯಲ್ಲೇ ಸಮಪಾಲನ್ನು ತಗೊಳ್ಬೇಕು. ಅದಕ್ಕೆ ಅವ್ರು ಹೇಳ್ತಾ ಇದ್ರು, "Leave dowry and go for inheritance" ಅಂತ. ಅದು ತುಂಬ ಒಳ್ಳೇದು ಹೆಣ್ಣು ಮಕ್ಕಳಿಗೆ. ಈ ಡೌರಿ ಅನ್ನೋದನ್ನ ನೀವು ಇವತ್ತು ತೊಡೆದು ಹಾಕಿದ್ರೆ ನಾಳಿನ ನಮ್ಮ ಮಕ್ಕಳಿಗೆ ಎಲ್ರಿಗೂ ಕೂಡ ಒಂದು ದಾರಿದೀಪ ಆಗುತ್ತೆ ಅದು. ಡೌರಿ ಅನ್ನೋದು ಇವತ್ತು ಬಂದಿರೋದಲ್ಲ, ವರದಕ್ಷಿಣೆ ಅನ್ನೋದು ಇವತ್ತು ಬಂದಿರೋದಲ್ಲ, ಎಷ್ಟೋ ವರ್ಷಗಳಿಂದ ಬೆಳೆದು ಬಂದ್ಬಿಟ್ಟಿದೆ. ಇವತ್ತು ನಾವು ಮುರಿದ್ರೆ ಮುಂದೆ ಅದು ದಾರಿದೀಪ ಆಗುತ್ತೆ, ಆದರ್ಶ ಆಗುತ್ತೆ. ಅಂತ ಒಂದು ಭವಿಷ್ಯತ್ತಿಗೆ ನಾವು ಅಡಿಪಾಯ ಹಾಕೋಣ ಅಂತ ಹೇಳ್ತಾ ಈ ಕ್ರೀಡಾಕೂಟಕ್ಕೆ ನಾನು ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಮಾರ್ಚ್ 8ಕ್ಕೆ ಹೇಳಬೇಕು. ಆದರೆ ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಒಂದು ಕ್ರೀಡಾಕೂಟ ನೆರವೇರ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಯಾಕೆಂತಂದ್ರೆ ಈ ನಮ್ಮ ಉಪನಿಷತ್ನಲ್ಲಿ, ಈಶಾವಾಸ್ಯ ಉಪನಿಷತ್ನಲ್ಲಿ ಇದೆ, "ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ" ಅಂತ. ನೀವು ಕೆಲಸ ಮಾಡ್ಕೊಂಡೇನೆ 100 ವರ್ಷಗಳ ಕಾಲ ಬಾಳಿ ಅಂತ. ಅಂದ್ರೆ ಪುರುಷರಾಗ್ಲಿ ಮಹಿಳೆಯರಾಗ್ಲಿ ನಾವು ಕೆಲಸ ಮಾಡ್ಕೊಂಡಿರೋದೇ ನಮ್ಮ ಮನುಷ್ಯರ ಲಕ್ಷಣ ಅಂತ. ಸೊ ಹಾಗಾಗಿ ಈ ಆಟ ಅಂತಕ್ಕಂಥದ್ದು ನಮ್ಮಲ್ಲಿ ಎಲ್ಲರಲ್ಲೂ ಒಂದು ಉಲ್ಲಾಸವನ್ನ, ಮನಸ್ಸಿಗೆ ಒಂದು ಉತ್ಸಾಹವನ್ನ ಕೊಡ್ತಕ್ಕಂಥದ್ದು. ಅದು ಏನೇ ಆಟಗಳು ಇರಬಹುದು. ನಾವು ಹಳ್ಳಿಗಳಿಂದ ತುಂಬಾ ಹಿಂದಿನಿಂದ ನಾವೆಲ್ಲ ಚಿಕ್ಕವರಾಗಿದ್ದಾಗ ಏನೇನ್ ತರ ಎಲ್ಲ ಆಟಗಳಾಡ್ತೀವಿ. ಅಳ್ಗುಳಿ ಮನೆ ಬೇಗ ಜ್ಞಾಪಕ ಬರುತ್ತೆ ನಮಗೆ, ಮನೆ ಒಳಗಡೆನೆ ಕೂತು ಆಡ್ತಕ್ಕಂಥದ್ದು, ಇವೆಲ್ಲ ಆಟಗಳನ್ನ ಆಡ್ತಿದ್ವಿ. ಇವತ್ತು ಈ ನಮ್ಮ ಮಹಿಳಾ ಕ್ರೀಡಾಪಟುಗಳು ಒಲಿಂಪಿಕ್ಸ್ನವರೆಗೂ ಕೂಡ ಒಂದು ಒಳ್ಳೆ ಹೆಸರನ್ನ ತಂದಿದ್ದಾರೆ. ಎಲ್ಲರೂ ಕೂಡ ಉತ್ಸಾಹದಿಂದ ಇಲ್ಲಿ ಭಾಗವಹಿಸಿದ್ದೀರಾ. ಏನು ನಿಜಕ್ಕೂ ಈ ಕ್ರೀಡಾಕೂಟ ಏನಿದೆ, ಇದು ನಮ್ಮಲ್ಲೇನೆ ಒಂದು ರೀತಿಯ ಸ್ನೇಹ ಭಾವವನ್ನ, ಆತ್ಮೀಯ ಭಾವವನ್ನ ಬೆಳೆಸಕ್ಕಂಥದ್ದು. ಯಾಕೆಂತಂದ್ರೆ ಆಲಸಸ್ಯ ಕೃತೋ ವಿದ್ಯಾ, ಅವಿದ್ಯಸ್ಯ ಕೃತೋ ಧನಂ, ಅಧನಸ್ಯ ಕೃತೋ ಮಿತ್ರಂ, ಅಮಿತ್ರಸ್ಯ ಕೃತೋ ಏನು ಸುಖಂ ಅಂತ ಹೇಳ್ತಾರೆ. ಮಿತ್ರರಿಲ್ಲದೆ ಸುಖ ಎಲ್ಲಿ ಅಂತ. ಅಂದ್ರೆ ಆಲಸ್ಯದಿಂದ ವಿದ್ಯೆ ಸಿಗಲ್ಲ, ವಿದ್ಯೆ ಇಲ್ಲದೆ ಇದ್ರೆ ಧನ ಸಿಗಲ್ಲ, ಧನ ಸಿಗದೆ ಇದ್ರೆ ಮಿತ್ರರು ಸಿಗಲ್ಲ, ಮಿತ್ರರು ಇಲ್ಲದೆ ಇದ್ರೆ ಸುಖ ಸಿಗಲ್ಲ ಅಂತ. ಅಂದ್ರೆ ಆ ಮಿತ್ರತ್ವನೇ ನಮ್ಗೆ ಎಲ್ರಿಗೂ ಒಂದು ನಮ್ಮ ಜೀವನದ ಉತ್ಸಾಹವನ್ನ ತೋರಿಸ್ಕೊಡ್ತಕ್ಕಂಥದ್ದು. ಜೊತೆಗೆ ಇನ್ನೊಂದೇನು ಮುಖ್ಯವಾಗಿ ನಾನು ಹೇಳ್ಬೇಕು ಅಂತಂದ್ರೆ, ಈ ಒಂದು ಕ್ರೀಡಾಕೂಟಕ್ಕೆ ನೀವು ಇಷ್ಟು ಜನ ಉತ್ಸಾಹದಿಂದ ಭಾಗವಹಿಸ್ತಿರೋದು ನಿನ್ನೆ ನಿಮ್ಗೆ ಈ ಭಾವನೆ ಬಂದು ಇವತ್ತು ಭಾಗವಹಿಸ್ತಿದ್ದೀರಾ ಅಂತ ಅಲ್ಲ. ವರ್ತಮಾನದ ಯಾವುದೇ ಘಟನೆಗೆ ಹಿಂದೆ ಭೂತಕಾಲದ ಅನೇಕ ಸಂಗತಿಗಳು, ಅನೇಕ ಘಟನೆಗಳು ಅದಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಹಿಂದೆ ನಮಗೆ ಎಷ್ಟು ಮನೆಯೊಳಗೆ ಇರಬೇಕು ಅಂತ ಸಂಕೋಲೆಗಳಿತ್ತು, ಬಂಧನಗಳಿತ್ತು, ಅದನ್ನೆಲ್ಲ ಕೂಡ ನಾವು ದಾಟಿ ಇವತ್ತು ಬಂದಿದ್ದೇವೆ. ಈ ವರ್ತಮಾನದಲ್ಲಿ ನಾವು ನಮ್ಮ ಒಂದು ಸಮಾನತೆ ಇರ್ಬೋದು, ಮತ್ತೆ ನಮ್ಮ ಒಂದು ಎಲ್ಲರಲ್ಲೂ ಕಲಿತು ನಾವು ಸಂತೋಷ ಪಡಬೇಕು. ಅಂಗವಿಕಲರ ಕಲ್ಯಾಣ ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಕುಮಾರ್ ಅವರೇ ಹಾಗೂ ಅನುಪಮಾರವರೇ, ನಮ್ಮ
ನೀವು ಆ ಕಡೆಯಿಂದ.
ಹೊರಗಡೆ ಎಸ್ಬಿಡ್ತಾರೆ ಪವನ್ ಸರ್, ಬೇಗ ಹೊಂಟೋಲಿ ತೆಗೆ ಅಂತ.
ನಿಜವಾಗ್ಲೂ ನಮ್ಮ ಒಂದು ಇದಕ್ಕೆ ಸ್ಪಂದನೆ ಮಾಡೋದಿದೆಯಲ್ಲ, ಅದು ಎಲ್ಲರ ಕೈಲೂ ಸಾಧ್ಯ ಆಗಲ್ಲ. ಆ ಸ್ಪಂದನೆಗೆ ಪ್ರತಿಸ್ಪಂದನೆಯನ್ನ ನೀಡ್ತಾ ಬಂದಿದ್ದಾರೆ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಶ್ರೀಯುತ ಓಂ ಪ್ರಕಾಶ್ ಅವರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ. ಹೆಣ್ಮಕ್ಳು ಅಂದಾಗ ಬರೀ ಕುಟುಂಬದ ಜಂಜಾಟದಲ್ಲೇ ತನ್ನ ಜೀವನವನ್ನ ಕಳೆಯೋ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇರ್ತೀವಿ. ಆ ಎಲ್ಲವನ್ನ ಸರಿದೂಗಿಸಿ, ಅದೆಲ್ಲವನ್ನ ಬದಿಗೊತ್ತಿ ಒಂದು ದಿನ ಅಂತ ಒಂದು ಸಂಕಲ್ಪದೊಂದಿಗೆ ಇವತ್ತು ನಿಮ್ಮೆಲ್ಲರಿಗೂ ಆಟ ಆಡಿಸಿ.